ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ನೋದು ನಮ್ಮ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ನಿನ್ನೆ ಯಡಿಯೂರಿಗೆ ಹೋಗ್ಬೇಕಂತ ಮಾಡಿದ್ವಿ, ಭಾಳ ಗದ್ದಲಿರ್ತತಿ ಬ್ಯಾಡ ಅಂತಂದ್ರೆ ನಮ್ಮ ಮನೆಯವರು. ಯಾಕ ಮನಸ್ಸು ಒಟ್ಟ ತಡಿಲಿಲ್ಲ, ಶಿವಮೊಗ್ಗಕ್ಕಾರ ಹೋಗಿ ಬರೋಣ ಅಂತೇಳಿ ನಶಿನಾಗ ಎದ್ದು ಹೋದಿವ್ರಿ. ಹಿಂಗಾಗಿ ವಿಡಿಯೋ ಬೆಳಗ್ಗೆ ಮಾಡಿ ಹಾಕಕ್ಕಾಗ್ಲಿಲ್ಲ, ಅದಕ್ಕೆ ಒಂದಿಟ್ಟು ಹೊತ್ತಾತ್ ನೋಡ್ರಿ. ಎಲ್ಲಾರು ಹೆಂಗೋ ನಮ್ಮ ಮಾಸ್ತರ್ ಹೆಂಗ, ಹುಡುಗಿಯರಿಗಿಂತ ಮುಂಚೆ ಹುಡುಗರ ಬಂದು ಕಾಯ್ತಿರ್ತಾರಂತ. ನಮ್ದ್ರೊಳಗ ಉಲ್ಟಾ, ಮೊದ್ಲಕ್ಕೆ ನಾನಾ ಬಂದು ಕಾಯ್ಬೇಕು. ನಾ ಬಂದು ಎಷ್ಟೋ ದಿನ ಮ್ಯಾಗ ಬರ್ತಾರೆ ಸರ್. ಹ್ಮ್ ಕಾದ್ ಕಾದ ಸಾಕಾಗಿ ಹೋಗುತ್ತೆ.
ಹೋ ಪಾರ್ವತಿ ಬಂದ್ಬಿಟ್ಟೇನು? ನಂದ ಒಂದಿಟ್ಟು ಹೊತ್ತಾತು.
ಗೊತ್ತೈತ್ ಬರ್ರಿ ನನಗೆ, ನಿಮ್ದು ಯಾವಾಗ್ಲೂ ಹಿಂಗಲ್ಲ.
ಸಿಟ್ಟು ಮಾಡ್ಕೊಂಡೇನು ಮತ್ತೆ?
ಇಲ್ರಿ, ನಾ ಯಾಕೆ ಸಿಟ್ಟು ಮಾಡ್ಕೊಲಿ? ಪಾಪ ನಿಮ್ದು ದಗದ ಭಾಳ ಇರ್ತತಿ ಮನ್ಯಾಗ, ಎಲ್ಲ ದಗದ ಮುಗಿಸಿ ಬರ್ಬೇಕಲ್ಲ, ಅದಕ್ಕೆ ನಿಮ್ಗೆ ಅಷ್ಟು ಹೊತ್ತಾಗತ್ತ. ನಂದು ಏನಾರ ಕೆಲಸ ಇರ್ತತೆ, ಬಗ್ಸಿರ್ತತೆ, ಅದಕ್ಕೆ ಮೂರ್ ಮುಂಜಾನೆ ಬಂದು ಕುಂತಿರ್ತೀನಿ.
ಸಾರಿ ಸಾರಿ ಸಾರಿ. ಅದು ಏನು ಕೇಳ್ತಿ, ಆಕಿ ಬಸ್ಲಿಂಗ್ ಒಬ್ಬಾಕಿ ಬಂದ್ಬಿಟ್ಟಾಳ. ಎಲ್ಲರ ನಾವು ಹೊಂಟ್ರೆ ಸಾಕು, ಆಲೆ ನಾನು ಬರ್ತೀನಿ ಅಂತೇಳಿ ನಿಂತ ಬಿಡ್ತಾಳ ಆಕಿ. ಕಣ್ ತಪ್ಪಿಸಿ ಅಡ್ಡಾಡೋದು ಭಾಳ ಸಿಂತ್ರ ಆಗ್ಬಿಟ್ಟತ್ ನಂದು.
ಸುಮ್ಮನೆ ಆಕಿನ ಲಗ್ನ ಆಗ್ಬಿಡ್ಬೇಕಿಲ್ಲ, ಚಂದ ಇರ್ತೈತೆ ಇಡು ಜೋಡಾಕಿತ್ತು.
ಎಡಬಿಡಂಗಿ ಪರಿಸ್ಥಿತಿ ಆಗ್ಬಿಟ್ಟತ್ ನೋಡಿ ನಂದು. ನಿನ್ನೆ ನಾ ನಿಮಗಂತೇಳಿ ಏನೋ ತಂದಿದ್ದೆ, ಕೊಡೋಕೆ ಆಗಲೇ ಇಲ್ಲ. ಅತ್ತಿ ಮುಂದೆ ಅದು ಹೆಂಗೆ ಕೊಡೋದಂತ ಸುಮ್ಮ ಆಗ್ಬಿಟ್ಟೆ. ಹ್ಞೂ ತಗೋರಿ ಬಳಿನ.
ಎಷ್ಟು ಚಂದ ಅದಾವ ಇವು ಬಳಿ, ಎಲ್ಲಿ ತಗೊಂಬಂದಿರಿ ಇವನ್ನ?
ಎಲ್ಲಿ ತಂದ್ರಿ ಏನು ತಂದ್ರಿ ಅಂತ ಕೇಳಬಾರ್ದು. ಇಷ್ಟ ಆದವ ಹಾಕೊಂಬಿಡ್ಬೇಕು. ಕೈ ಕೊಡ್ರಿ ಇಲ್ಲಿ ಹಾಕಿನ ನಾನು.
ವಾವ್, ಹಸಿರು ಬಳಿ ಎಷ್ಟು ಚಂದ ಅದಾವ, ನಂಗೆ ಭಾಳ ಇಷ್ಟ ಆದವು ರೀ.
ಹ್ಞೂ ಈಕಿ ನಮ್ಮ ರಾಧವನ್ನ ಹೆಣ್ಮಗಳಲ್ಲ ಆಕಿ ಪಾರ್ವತಿ. ಹ್ಞೂ ಇವ ಯಾರ? ಓ ಹೊಸದಾಗಿ ಸಾಲಿ ಕಲಿಯಕ್ಕೆ ಕಲ್ಸಕ್ಕೆ ಬಂದನಲ್ಲ ಮಾಸ್ತರ. ಹಾಂ ಅವನು ಕೂಡ ಇಷ್ಟೊತ್ತಿನಾಗ ಈಕಿಲ್ಲೇ. ತಡಿ, ಈ ವಿಷಯ ಅನ್ನ ಹೇಳಬೇಕು.
ನಿಮಗೆ ಕೊಡ್ಸಕ್ ನನ್ನ ಹತ್ರ ಏನೂ ಇಲ್ಲ ಇಲ್ಲ.
ಪ್ರೀತಿ ಕೊಟ್ಟಿರಲ್ಲ ಸಾಕು, ಅದಕ್ಕಿಂತ ದೊಡ್ಡದು ಇನ್ನೇನು ಬೇಕು ನನಗೆ? ನಾನಾ ಅದೃಷ್ಟವಂತ, ಇದಕ್ಕೆ ಹೆಚ್ಚಿಂದ ಏನು ಬೇಕು ನನಗೆ?
ಸರಿ, ಹೊತ್ತು ಭಾಳಾತ, ನಾ ಇನ್ನು ಬರ್ಲ್ಯಾ ರೀ? ಮನ್ಯಾಗ ಯಾರೂ ಇಲ್ಲ, ಚೈತ್ರ ಅಮ್ಮ ಇಬ್ರು ಅದಾರ, ಬರ್ತೀನಿ. ಇನ್ನು ಹೊಳ ಮಳ ಹಿಂಗೆ ನಿಮ್ಮನ್ನ ನೋಡೋಕ್ಕಾಗಂಗಿಲ್ಲ ನನಗೆ. ಮತ್ತು ಊರಾಗ ಯಾರು ನೋಡಿದ್ರೆ ಒಂದು ಹೋಗಿ ಒಂಬತ್ತು ಮಾಡ್ತಾರೆ. ಬರ್ತೀನಿ ರೀ.
ನಾನಾ ಮನೆ ಮಟ್ಟ ಬಿಡ್ತಿದ್ನಲ್ಲ.
ಹ್ಞೂ ನಾನು ಅಲ್ಲಪ್ಪ ಹೋಗ್ತೀನಿ. ಓ ಯಾ ಒಂದು ಸ್ವಲ್ಪ ಹೆಂಗಾದ್ರೂ ಒಣ ಮೇವು ಬೇಕಾಗಿತ್ತ, ಅದನ್ನ ತಲೆ ಮ್ಯಾಗ ಇಟ್ಕೊಂಡು ಹೋಗ್ಬಿಡ್ತೀನಿ. ಏನಾರು ಒಂದು ಸುಳ್ಳು ಹೇಳಿ ಬರ್ಬೇಕು ಗೊತ್ತನ, ನಿಮ್ಮನ್ನ ಮಾತಾಡ್ಸ್ಬೇಕಂದ್ರೆ ಫೋನ್ಯಾಗೂ ಮಾತಾಡೋಕ್ಕಾಗಂಗಿಲ್ಲ, ಹ್ಞೂ ಮೆಸೇಜ್ನು ಮಾಡೋಕ್ಕಾಗಂಗಿಲ್ಲ. ಚೈತ್ರಿ ಕೈಯಾಗಿರ್ತೈತಿ ಫೋನು, ಮೆಸೇಜ್ ಮಾಡಿದ ತಕ್ಷಣ ಡಿಲೀಟ್ ಮಾಡ್ಬೇಕು. ಮತ್ತೆ ಆಕಿ ನೋಡ್ತಾಳ, ಹಾಂ ಮತ್ತೆ ಡಿಲೀಟ್ ಮಾಡಿದ್ರೆ ಏನು ಮೆಸೇಜ್ ಮಾಡಿದ್ದೆ ಹಂಗಾತ್ ಹಿಂಗಾತ್ ಅಂತ ಕೇಳಕ್ಕೆ ನಿಂದಿರ್ತಾ.
ಚೈತ್ರಾಗ ಏನಾರ ಸಂಶಯ ಬಂತನ್ ಮತ್ತೆ?
ಅಯ್ಯೋ ಇಲ್ಲ ರೀ, ಗೊತ್ತಾತಂದ್ರೆ ಮುಗಿದು ಹೋತಾಕಿ ಬಾಯ ಕೊಟ್ಟ ಮಾತಾ ನಿಂದ್ರಂಗಿಲ್ಲ, ಉಷ್ಟ್ರಿಗೆ ಹೇಳ್ಬಿಡ್ತಾಳ ಆಕಿ. ಸರಿ ಸರಿ, ನಾ ಬರ್ತೀನಿ. ಆದ್ರೆ ಬಳಿ ಮಾತ್ರ ಭಾಳ ಇಷ್ಟ ಅದು. Thank you so much. ನೀವು ನಗ್ತಿರಲ್ಲ, ಭಾಳ ಇಷ್ಟ ಆಗುತ್ತೆ. ಆ ಚಿಗುರು ಮೀಸಿ ಒಳಗೆ ಭಾಳ ಚಂದ ಕಾಣ್ತೀರಿ ಸರ್ ನೀವು. ಯವ್ವ, ಏನು ಕೇಳವಲ್ದು, ಏನು ಮಾತಾಡ್ಕೊಳಕತ್ತಾರ ಏನು ಇವ್ರು? ಹಿತ್ತಲ ಕರ್ಕೊಂಬಂದ ನೋಡಿಕಿ ನಮ್ಮ ಅತ್ತೆ ಹಗ್ರ ಇಲ್ಲಿಕಿ ಏನು ಮಾತಾಡ್ಕೊಳಕತ್ತಾರ ಏನು?
ಚಂದ್ರು, ಮತ್ತು ಈಗ ಅವು ಹೊಲ ಹಿಡಿಬೇಕಂತ ಮಾಡಿವಲ್ಲ, ಮತ್ತು ಅದನ್ನು ಯಾರ ಹೆಸರಲ್ಲೇ ರಿಜಿಸ್ಟರ್ ಮಾಡ್ಸೋಣ ಅಂತ ನಿನ್ನ ಅಭಿಪ್ರಾಯ ನನಗೆ ಹೇಳಪ್ಪ. ನಿಮ್ಮಿಬ್ರಿಗಿನ್ನ ನಾ ದೊಡ್ಡವದಿ ನಾನು. ನಿಮ್ಗೇನು ಸರಿ ಅನ್ಸುತ್ತಾ ಅದನ್ನು ಮಾಡ್ರಿ, ನಾನು ಎದಕ್ಕೆ ಕೇಳ್ತೀರಿ? ಹಂಗಂದ್ರೆ ಹೆಂಗೋ ನಿಂದು ಅಭಿಪ್ರಾಯ ಹೇಳ್ಬೇಕಲ್ಲ. ಅವನ ಹೆಸರಲ್ಲೇ ಹಚ್ಚಿಬಿಡೋಣ ಅಂತೇಳಿ ನಾ ಅಂತೀನಿ. ನೋಡು, ನೀನು ವಿಚಾರ ಮಾಡು. ನನ್ನ ತಲೆಗೂ ಅದ ಬಂದಿತ್ತು, ಅದಕ್ಕೆ ನಿನ್ನ ಅಭಿಪ್ರಾಯ ಏನು ಅಂತೇಳಿ ಕೇಳಿದ್ನಪ್ಪ. ಆತ್ ತಗೋ, ಅವನ ಹೆಸರಲ್ಲೇ ಮಾಡ್ಬಿಡೋಣ.
ತಲೆ ಕೆಟ್ಟತ್ತ ನಿಮ್ದು? ಬೇಡಪ್ಪ ನನ್ನ ಹೆಸರ್ಲೆ. ನನ್ಗೆ ಯಾಕೆ ಬೇಕು? ಕಾಡು ಬಾ ಅಂತತಿ, ನಾಡು ಹೋಗಂತತಿ, ನನಗೆ ಯಾಕೆ ಬೇಕು ಅದು ಹೊಲ ಫಲ? ನೀವು ಇಬ್ರು ಚಂದಗಿದ್ರ ಅಷ್ಟ ಸಾಕು ನನಗೆ, ಯಾವ ಹೊಲ ಬೇಡ ಏನು ಬೇಡ.
ಬೇ ಯವ್ವ, ಇದ ದಿನ ಇದ ಕಾಲ ಇರಂಗಿಲ್ಲ. ನಿನ್ನ ಹೆಸರಲ್ಲೇ ಆಸ್ತಿ ಇರಲಿ, ಸುಮ್ಮನಿರು ನೀನು.
ಆಸ್ತಿ ಅಂತ ಅಷ್ಟ ಕಿವಿ ಬೀಳಾಕತ್ತತಿ, ಅದು ಏನಂತ ಗೊತ್ತಾಗವಲ್ದು, ಏನು ಕೇಳೋಣವಲ್ದು. ಇನ್ನಟ್ ಮುಂದಕ್ಕೆ ಹೋಗ್ಬೇಕಂದ್ರ ಅಯ್ಯಯ್ಯೋ, ನಮ್ಮ ಅತ್ತಿ ಕಣ್ಣು ಹದ್ದಿನ ಕಣ್ಣು ಇದ್ದಂಗೆ ನೋಡೇ ಬಿಡ್ತಾ ಆಕಿ. ನೋಡಿಲ್ಲ ಅಂದ್ರೆ ಮತ್ತೆ ಅಲ್ಲೇ ಜಾಡಿಸಿ ಬಿಡ್ತಾ. ಹ್ಞೂ ಮತ್ತು ನನ್ನ ಗಂಡ ಗೊತ್ತಾತಂದ್ರೆ ಬೇದಾಡಕ್ಕೆ ನಿಂದಿರ್ತಾನ. ಏನು ಮಾತಾಡ್ಕೊಳ ಕತ್ತಾರ ಇವರು, ಏನು ಕೇಳೋಣವಲ್ದು. ಬೇಡಪ್ಪ ನನ್ನ ಹೆಸರು, ನನಗೆ ಯಾಕೆ ಬೇಕು? ಹುಲಿಗಿನ ತಂದು ಹಾಕುವಂತ ಮಕ್ಕಳು ನೀವಿಬ್ರು ಇರ್ಬೇಕಾದ್ರ ನನಗೆ ಎದಕ್ಕೆಪ್ಪ ಬೇಕು? ಬೇಡಪ್ಪ. ಹ್ಮ್ ನೋಡು, ನನಗ ಒಂದು ತಲೆ ಬಂದತಿ, ಮತ್ತು ನೀವಿಬ್ರು ಅಣ್ಣ ತಮ್ಮ ಏನಂತೀರ ನೋಡ್ರಿ. ನಾ ಏನಂತೀನಂದ್ರೆ, ಈಗ ಮೂರು ಎಕರೆ ಹೊಲ ಹಿಡಿತೀವ, ಅದ್ರಾಗ ದೀಡ್ ಎಕರೆ ರಶ್ಮಿಗೆ ಹಚ್ಚುನು, ದೀಡ್ ಎಕರೆ ಸುನಂದವಾಗ ಹಚ್ಚಿಬಿಡೋನು. ನೀವೇನಂತೀರಪ್ಪ? ಅಂದ್ರೆ ಇವು ಸಣ್ಣ ಹಿಡುವಳಿ ಅದು ಹಾಕವ, ಇವು ಸರ್ಕಾರದಿಂದ ಏನಾರ ಇವು ಸಿಗ್ತಿರ್ತಾವು, ಹೌದಿಲ್ಲ?
ಹ್ಞೂ, ಅದು ಒಂದು ರೀತಿ ಚಲೋನ ಅಂತ ಅನಿಸ್ತತಿ. ಹೆಂಗಂತೀಯೋ ಚಂದ್ರು? ಹೆಂಗ ಅನ್ನಕ್ಕೆ ಏನೈತಿ, ಅವ್ವ ಯಾವಾಗಲೂ ಯೋಚನೆ ಮಾಡಿ ನಾ ನಿರ್ಧಾರ ತೊಗೊಂತಾಳ. ಆತು, ನೀವಿಬ್ರು ಯೋಚನೆ ಮಾಡ್ರಿ, ಆಯ್ತು. ನೀವು ಹೆಂಗಂತೀರಿ ಹಂಗೆ. ನನಗೆ ಏನೋ ಒಂದು ಅನ್ಸೈತಿ. ಮತ್ತು ವೈನಿಯರ್ ಮನ್ಯಾಗ ರೊಕ್ಕ ಕೊಟ್ಟಾರ ಹೊಲ ಹಿಡಿಯಾಕ. ನಾಳೆ ನೋಡು, ರಶ್ಮಿಯರ್ ಮನ್ಯಾಗ ಏನೂ ಕೊಟ್ಟಿಲ್ಲ, ಆದರೂ ಆಕಿಗೆ ಹೊಲ ಹಚ್ಚಿದ್ರು ಅಂತೇಳಿ. ಏ ಮಾವರ ಹಂಗೇನು ಅನ್ನಂಗಿಲ್ಲ, ಸುನಂದನು ಏನೂ ಅನ್ನಂಗಿಲ್ಲ.
ನೋಡಪ್ಪ, ಅವ್ರೇನು ನಮಗೆ ಪುರ್ಸತ್ತಿ ಕೊಟ್ಟಿಲ್ಲ, ಹಾಂ ಬಡ್ಡಿ ಇಲ್ಲಾರ್ದು ಸಾಲ ಕೊಟ್ಟಾರ. ಹಿಂದಿಲ್ಲ ನಾಳೆ ನಾವು ಅವ್ರ ಸಾಲ ತೀರ್ಸಬೇಕು. ಅದೇನಿಲ್ಲ, ನಾ ಹೇಳ್ದಂಗೆ ಕೇಳ್ರಿ, ಇಬ್ರು ಹೆಸರ್ಲೇನು ದೇಡ್ ದೇಡ್ ಎಕರೆ ಮಾಡಿಬಿಡ್ರಿ.
ಯವ್ವ, ನೀನು ಅರ್ಥ ಮಾಡ್ಕೊಳ ಕೊಟ್ಟಾಗವಲ್ದವ ನನಗೆ.
ನಾ ಯಾರಿಗೂ ಅರ್ಥ ಆಗೋದನ್ನು ಬೇಡ, ನಾ ಹೇಳೋದಷ್ಟು ಕೇಳ್ರಿ. ಹಾಂ, ಇನ್ನೊಂದು ಹೇಳ್ತೀನಿ, ನಮ್ಮಿಬ್ರು ಸಸ್ಯರಿಗೆ ಅವರಿಬ್ರು ಹೆಸರಲ್ಲಿ ಹೊಲ ಮಾಡೀವಿ ಅಂತ ಗೊತ್ತಾಗಬಾರ್ದು.
ಅಲ್ವೇವ, ಅವ್ರ ಹೆಸರಲ್ಲಿ ಹೊಲ ಮಾಡ್ಬೇಕಂದ್ರೆ ಅವ್ರು ಸಹಿ ಮಾಡ್ಬೇಕಾಗತ್ತೆ, ಗೊತ್ತಾಗಂಗಿಲ್ಲ ಅವ್ರಿಗೆ.
ಏ ಹೇಳ್ರಿ, ಸಹಿ ಮಾಡ್ಸೋದೇನು ದೊಡ್ಡ ಆಗದನ?
ಸುಮ್ಮನೆ ಏನೋ ಒಂದು ಎದರ್ದ ಒಂದು ಸೈ ಬೇಕಂತೇಳಿ ಹಾಕಿಸ್ಬಿಡೋದಪ್ಪ. ಇಟ್ಲವು ಅವ್ರಿಗೂ ಹತ್ತಿ ಕೊಡಬಾರ್ದು. ಹ್ಞೂ ಮತ್ತೆ ಗೊತ್ತಾತಂದ್ರೆ ಅವರು ನೆತ್ತಿ ಮ್ಯಾಗ ಹಿಂಡಿ ಹರಿತಾರ. ಏನೇನೋ ಸುದ್ದಿ ತೆಗಿಯೋಂಗಿಲ್ಲ. ಊರಾಗ ಯಾರ ಮುಂದೂ ಇದು ಕಮಕ್ ಕಿಮಕ್ ಅನ್ನುವಂಗಿಲ್ಲ. ಯಪ್ಪ, ನಿಮ್ಮ ಮಾವು ಹೇಳಕ್ ಹೋಗ್ಬೇಡ್ರಿ, ಅದ್ರ ಬಾಯಿ ಒಡಕ ಮಗಿದ್ದಂಗ. ಹ್ಞೂ ಅದು ಹಂಗ ಒಟ್ರ ಮುಂದೆ ಹೇಳ್ಕೊಂತ ಅಡ್ಡಾಡ್ತತಿ. ನಾ ಹೇಳ್ದಷ್ಟು ಮಾಡ್ರಿ ನೀವು.
ಯವ್ವ, ತಲಿ ನಿಂದು ಅನಾಹುತ ಐತಿ, ಲಾಯರ್ ಆಗ್ಬೇಕಿತ್ತು ನೋಡ್ಬೇವ.
ನನ್ನ ಬಗ್ಗೆನೇ ಇರ್ಬೇಕು. ಹ್ಞೂ ಇಬ್ರು ಮಕ್ಳು ಮುಂದೆ ಕುಂದರ್ಸ್ಕೊಂಡು ಹೆಂಗೆ ಹೇಳಕತ್ತ ನೋಡು. ಹ್ಞೂ ಹಾಗಾದ್ರೆ ಇಲ್ಲಿಕ್ಕಿ ನಮ್ಮ ಅತ್ತಿ. ಇದು ನನ್ನ ಗಂಡ ನೋಡು, ಕೋಲೆ ಬಸ್ ಒಂಥರ ಹಿಂಗೆ ಗಾಗೋನ್ ಹಾಕೊಂತ ಕುಂತತಿ. ನಾನು ನಮ್ಮ ಮನೆಯವ್ರು ಕೂಡ ಹೊಕ್ಕಿನಿ ಅಂತೇಳಿ ಅಂದಿನಲ್ಲ, ಇದು ನನ್ನ ಗಂಡ ಶಾಣೆದು ಅವ್ರ ಅವನ ಮುಂದೆ ಏನ, ಅದಕ್ಕೆ ಮಕ್ಕಳನ್ನಿಬ್ರನ್ನ ಕರೆದು ಮೀಟಿಂಗ್ ಮಾಡಾಕತ್ತ ಆಕಿ. ಹ್ಞೂ ಆತಾತು, ಮಾತು ಸಾಕು, ನಡ್ರಿ ಊಟ ಮಾಡಕಂತ್ರಿ.
ಯವ್ವ, ನನಗೂ ಹೊತ್ತಾತ, ಇನ್ನು ನಾನು ಹೊಕ್ಕಿನ ಬೇ ಇನ್ನು. ಮತ್ತು ನಾಳೆ ಮುಂಜಾನೆ ಎದ್ದು ನಾನು ಡ್ಯೂಟಿ ಜಾಯ್ನ್ ಆಗ್ಬೇಕು.
ಹ್ಞೂ ಆತ. ಸೋಮಶೇಖರ, ಸುನಂದವನ ಹತ್ರ ಹೋಗಿ ಆ ಇದನ್ನ ಒಂದಿಷ್ಟು ಉಪ್ಪಿನಕಾಯಿ ಕಟ್ಟು ಅಂತ ಹೇಳ್ಬಿಡು ಚಂದ್ರುಗ. ಆಯಪ್ಪ.
ಹ್ಞೂ ಆತಾಳ ಬೇವ.
ಹ್ಞೂ ದೊಡ್ಡ ಮಗನ ಕಳಿಸಿದ್ರಲ್ಲ. ಹ್ಞೂ ಇನ್ನೂ ಮೀಟಿಂಗ್ ಮುಗ್ದಂಗ ಇಲ್ಲ. ಇವ ಏನು ಮಾತಾಡಕತ್ತಾರೋ ಏನೋ ಒಂದು ಗೊತ್ತಾಗನವಲ್ದು, ಏನು ಕಿವಿಗೂ ಬೀಳವಲ್ದು.
ಹ್ಞೂ ನಡ್ಬೇವ, ಊಟ ಮಾಡಿ ನಾವು ಹೊಂಡ್ಬೇಕಿನ್ನ.
ಬಾಯ್ ತಮ್ಮ, ಕುಂದ್ರಿಲ್ಲ. ನಾ ಬೇಕಂತ ಹೇಳಿನ ನಿಮ್ಮ ಅಣ್ಣನ ಒಳಗೆ ಕಳಿಸಿದೆ. ನಿನ್ನ ಹತ್ರ ಒಂದು ವಿಷಯ ಮಾತಾಡೋದಿತ್ತು.
ಅದು ಏನು ಹೇಳು ಬೇವ.
ನೋಡಪ್ಪ, ನಿನ್ನ ಹೆಂಡತಿ ಕೈಯಾಗ ದಾವಂತಾಗ ರೊಕ್ಕ ಕೊಡಕ್ಕೆ ಹೋಗ್ಬೇಡ. ನಾ ಹೇಳೋದು ನಿನಗೆ ತಪ್ಪು ಅನಿಸ್ಬೋದು ತಮ್ಮ, ಆದ್ರ ನಾ ಎಲ್ಲ ವಿಚಾರ ಮಾಡಿನ ಈಗ ಹೇಳಾಕತ್ತೀನಿ. ಎಷ್ಟು ಅಷ್ಟ ಕೊಡು.
ಹ್ಞೂ ಆಯ್ತು ಅಳ್ಬೆ.
ಆಕಿ ಹಿಂದಿನ ಮನೆಯಾಕಿ ಈಕಿ ಜುಟ್ಲು ಗುಬ್ಬಿ ಗೂಡ ಘನ ಗೆಣತನ ಇಟ್ಕೊಂಡಾಳಪ್ಪ. ನಾನು ತಿಳಿಸಿ ಹೇಳಿನಿ, ಒಂದೇಟು ನೀನಾಟಕಿಗೆ ತಿಳಿಸಿ ಹೇಳು. ಅದೇನ ಕ್ಲಬ್ ಪಬ್ಲು ಅಂತ ಏನೇನ ಎಬಸ್ಯಾಳ, ಅದಕ್ಕೆ ನಿನಗೆ ಹೇಳಿದ್ದು ರೊಕ್ಕ ಪಕ್ಕ ಕೊಡಬೇಡಪ್ಪ ಆಕಿ ಕೈಯಾಗ ಅಂತೇಳಿ.
ಆಯ್ತು ಅಳ್ಬೇವ.
ನೋಡು ನಮ್ಮವ್ವ ಹೆಂಗೆ ಹೇಳ್ತಾಳ ಅಂತ ತಪ್ಪು ತಿಳ್ಕೊಬೇಡಪ್ಪ ನನ್ನ ಮಗನ, ಇನ್ನೂ ತಿಳುವಳಿಕೆ ಕಡಿಮೆ ಅದಕ್ಕೆ.
ಅವ್ವ, ನೀ ಏನು ಅನ್ನೋದು ನನಗೆ ಗೊತ್ತಿಲ್ಲನ. ನೀ ಏನ ಮಾಡಿದ್ರು ನಮ್ಮ ಒಳಿತಗಾಗಿ ಮಾಡಿರ್ತಿ ಅಂತ ನನಗೆ ಗೊತ್ತು.
ನನಗೂ ನಿನ್ನ ಕಷ್ಟ ಅರ್ಥ ಆಗತ್ತಪ್ಪ. ಮುಂದಿನ ಸಲ ಬಂದಾಗ ನಿನ್ನ ಹೆಂಡತಿ ಕರ್ಕೊಂಡು ಹೋಗ್ಬಿಡಕಂತೆ.
ಏ ಒಲಿ ಯವ್ವ, ಈಕಿನ ಒಬ್ಬಾಕಿನ ಕರ್ಕೊಂಡು ಹೋಗೋದಂದ್ರೆ ನಿಗಂಗಿಲ್ಲ ಬೇ. ನಾ ಏನ ಅನ್ಕೊಂಡಿದ್ದೆ, ಈಕಿ ತಲಿ ಭಾಳ ಹುಷಾರೈತಿ ಬೇ ಯವ್ವ, ಇಷ್ಟು ಲಗು ಆಕಿನ ಕರ್ಕೊಂಡು ಹೋಗುವಂಗಿಲ್ಲ.
ನೋಡಪ್ಪ, ಭಾಳ ದಿನ ಹಿಂಗೆ ಗಂಡ ಹೆಂಡತಿ ದೂರ ಇದ್ರದು ಚಂದಲ್ಲ. ಈ ಸತಿ ನಾನು ಬರ್ತೀನಿ ನಡಿ, ಆಕಿನ ಕರ್ಕೊಂಡು. ಇಲ್ಲೇ ಹೆಂಗಾದ್ರೂ ನಿಮ್ಮ ಅಣ್ಣನ ಹೆಂಡತಿಗೆ ಹಿಡಿದು ಸಿಕ್ಕೈತೆ, ಅವರಿಬ್ರು ಗಂಡ ಹೆಂಡತಿ ಮಾಡ್ಕೊಂಡ ಮಾಡ್ಕೊಂತಾರ. ಒಂದು ಸ್ವಲ್ಪ ದಿನ ನಾನು ಅಲ್ಲೇ ಬರ್ತೀನಿ ಅಂತ.
ನೀ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗಂಗಿಲ್ಲ. ಯೋ ಬೇ, ಆಕಿ ಜಿಲ್ಲಿನ ಕೇಳ್ತಾಳ ಬೇ. ಏ ಆಕಿ ಇಲ್ಲಿ ಇಲ್ಲಿ ಬೇಡ ಬೇ ಯವ್ವ. ಹಾ ಅರ್ಬಿ ಹೋಗ್ಯಾಕ ವಾಷಿಂಗ್ ಮಿಷಿನ್ ಅಂತ, ಆ ಫ್ರಿಜ್ ಅಂತ, ಆ ಇವತ್ತು ಹೇಳ್ತಾಳ ಶೆಕಿ ಭಾಳ ಆಗಕತ್ತತಿ ರೂಮ್ನ್ಯಾಗ, ನನಗೆ ಒಂದು ಎ ಸಿ ಹಾಕಸ್ರಿ ಅಂತಾಳ ಬಿ.
ಮಾಡು ವಯಸ್ಸಪ್ಪ. ಹಾಂ, ಫೋನ್ಯಾಗ ಎಲ್ಲ ನೋಡ್ತಾವಲ್ಲ, ಟಿ ವಿಯಾಗ ಫೋನ್ಯಾಗ, ಅದು ತನಗೂ ಬೇಕು ಅಂತೇಳಿ ಆಸೆ ಪಡೋದ್ರ ಏನು ತಪ್ಪಿಲ್ಲ. ಆದ್ರೆ ನೋಡಪ್ಪ, ಹಾಸಿಗೆದ್ದಷ್ಟು ಕಾಲು ಚಾಚಿ ಜೀವನ ಮಾಡ್ಬೇಕು. ಆಕೆಗೆ ಅದು ಗೊತ್ತಿಲ್ಲ, ಗೊತ್ತು ಮಾಡಿಸ್ಬೇಕು ನಾವು.